Back to Tanvi Sagar YouTube channel. ಇವತ್ತು ಒಂದು ಫೋಟೋಶೂಟ್ ಇದೆ. ಅದು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಅದಾದಮೇಲೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಬೇಕು. ಇವತ್ತೇನೇನು ಮಾಡ್ತೀನಿ, ಹೇಗಿರ್ತೀನಿ ಅಂತ ಈ ವಿಡಿಯೋದಲ್ಲಿ ನೋಡಿ. ಈಗ ಫೋಟೋಶೂಟ್ ಮುಗಿದು ನಾನು ವಾಪಸ್ ಪಿ ಜಿಗೆ ಬಂದೆ. ಮತ್ತೆ ಈಗ ರೆಡಿ ಆಗಿಬಿಟ್ಟು ಮತ್ತೆ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗಬೇಕು. ಗಿನ್ನಸ್ ಒನ್ ಅವರ್ ಏನೋ ಟೈಮ್ ಇದೆ. ತಿಂಡಿ ತಿಂದಿಲ್ಲ, ಸೊ ತಿಂಡಿ ತಿಂದು ಹೋಗೋಣ. ಬಂದ್ರಪ್ಪ ದೊಡ್ಡ ಮನುಷ್ಯರು. ಇಲ್ಲ,
ಓ ಹಾಯ್ ನೆಕ್ಸ್ಟ್ ಹಾಯ್ ಫ್ರೆಂಡ್ಸ್, ನೋಡಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಹೋಗಿದ್ವಿ, ಈ ಹೋಗಿ ತಾನೇ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್
ಸಪರಕಪರೈ.
ಸಬ್ಸ್ಕ್ರೈಬ್.
ಆಡ್ಕೋತಾ ಇದ್ದೀರಾ?
ಏ ನಂಗೆ ಎಡಿಟ್ ಮಾಡೋದು ಹೇಳ್ಕೊಡಲ್ಲ ಒಂಚೂರು, ನಾನು ಮಾಡಬೇಕು. ನನ್ನ ಹತ್ರ ಬೇಜಾರು ವಿಡಿಯೋಸ್ ಇದೆ.
ಏನು ಏನ್
ಏನು ಏನು
ಏನು
ಏನ್ ಮಾಡ್ತೀವಿ, ಏನ್
ವಿಡಿಯೋಸ್?
ಎಡಿಟ್ ಮಾಡಿ?
ಕಂಟೆಂಟ್?
ಏ ನಾನು ಟ್ರಾವೆಲ್ ಬ್ಲಾಗ್ ಮಾಡೋಣ ಅಂತಿದ್ದೀನಿ. ಎಷ್ಟಿದೆ ಗೊತ್ತಾ? ಹತ್ರ ಕಮ್ಮಿ ಅಂದ್ರೆ ಹದಿನೈದು ಜಿ ಬಿ ಐತೆ ವೀಡಿಯೋಸು.
ನಿಮ್ದೇ ವಾಯ್ಸ್ ಓವರ ನಮ್ಮ ಪಮ್ಮಿಯವ್ರು ಮಾಡ್ತಾರಲ್ಲ ಆ ಥರ
ಏ ಪಮ್ಮಿದೆ ಮಾಡ್ಸೋಣ ಒಂದು ವಿಡಿಯೋ ಮಾಡೋಣ ಈಗಲೇ, ಒಂದು ಕಲಾಬ್ ಮಾಡೋಣ ಈಗಲೇ ಒಂದು ಮಾಡೋಣ.
ಮಾಡ್ಬಿಡಿ. ಇಬ್ರು ಸೇರ್ಬಿಟ್ಟು ಒಂದು ಚಾನಲ್ ಸ್ಟಾರ್ಟ್ ಮಾಡಿ.
ಹಾಂ, ಆಮೇಲೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಬೇಡ ಸೀರಿಯಸ್ಲಿ,
ಓ,
ಈಗ ಒಳಗೆ ಕಂಟೆಂಟ್ ಬೇಕಿಲ್ಲಿ.
ಅಲ್ಲ ಅಲ್ಲ, ಇದ್ರ ಬಗ್ಗೆ ಯಾರು ಬ ಡಿಸ್ಕಸ್ ಮಾಡ್ತಾರೆ?
ಏನ
ಏನು ಪುಕ್ಷಟೆ ಮಾಡ್ಕೊಡ್ಲಾ?
ನಿನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ನಿಂಗೂ ಲೈಕ್ಸ್ ಬರ್ತಾನೆ. ಎಷ್ಟು ನೋಡಲಿ ಕೋಪ ಇದ್ರ ಬಗ್ಗೆ ಅಂತ ಹಂಗೆ ಲೆಕ್ಕದ್ರೆ ನಾನು ಕಂಟೆಂಟ್ ಕೊಡ್ತೀನಿ. ಟ್ರಾವೆಲ್ ಮಾಡಿ ಅಷ್ಟೆಲ್ಲ ಸ್ಪೆಂಡ್ ಮಾಡಿ ಹದಿನೈದು ಸಾವಿರ ಸ್ಪೆಂಡ್ ಮಾಡಿ ಉತ್ತರ ಕನ್ನಡ ನೋಡ್ಕೊಂಡ್ ಬಂದಿದ್ದೀನಿ.
ಬಿ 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 ಬೇಡ, ನನ್ನ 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 ಅಕೌಂಟಲ್ಲಿ ನಂದೇ ಇರಬೇಕು.
ನಾನು ಇರ್ತೀನಿ ಅದರಲ್ಲಿ.
ಬೇಡ.
ಅವಳ ಅಕೌಂಟಲ್ಲಿ ಅವಳು ಮಾಡಿದ ವಿಡಿಯೋಸ್ ಮಾತ್ರ ಇರ್ಬೇಕಂತೆ, ನಿನ್ ಬೇಡ.
ಅದೇನು ಗಂಡೈಕ್ಲಿ ಹೆಣ್ಮಕ್ಳು ಅಂತಿರ್ತಾರಪ್ಪ ಲೈಕ್ ಮಾಡ್ಕೊಂಡು, ಅವ್ರು ಚೆನ್ನಾಗಿ ಮಾಡಲಿ ಮಾಡದೇ ಇರಲಿ.
ಯಪ್ಪ, ಹೌದಾ?
ಬಟ್ ನೀನು ನೀನು ಚೆನ್ನಾಗಿ ಮಾಡ್ತೀಯ, ನಿನ್ನ ಬಗ್ಗೆ ಹೇಳಿ ಜನರಲಾಗಿ ಹೇಳ್ತಾರೆ, ನೀನು ಚೆನ್ನಾಗಿ ಮಾಡ್ತೀಯ ಹೇಳ್ತಾರೆ. ಇವನ್ ಕಣ್ಣಲ್ಲಿ ಹಾಕ್ಲಿ ನಮ್ಮ ಮದ್ವೆ ನೋಡಿ, ನಮ್ಮ ಮೂರು ಮದ್ವೆ ಚೆನ್ನಾಗಿದೆ.
ಹಾ, ಮಲ್ನಾಡ್ ಮದುವೆ.
ಹೆಂಗೆ ಟಾರ್ಚು ಅನ್ನೋ ಥರ ಈಗ ಪ್ರೇಮ್ ನನಗೆ ಒಂದು ಫೋಟೋ ತೆಕ್ಕೊಡು, ವಿಡಿಯೋ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಹಣ ಹಣ ತಕ್ಕೋತೀನಮ್ಮ ಅದ್ನಿನ.
ಹೌದು.
ಹಂಗಲ್ಲ, ಹಣ ಹಣ ಏನ್ ಕೊಡ್ತಾರಮ್ಮ ಹಣ. ಒಂದು ನಿಮಿಷ,
ಫೋಟೋ ಶೂಟ್ ನಡೀತಿದೆ. ಕ್ಯಾಮ್ರಾಗಿಂತನೂ ಸಖತ್ತಾಗಿ ತೆಗಿತಾನಂತೆ.
ನಾನು ಕ್ಯಾಮ್ರಾ ಕಾಂಪಿಟೇಷನ್ ಬರ್ತೀನಿ.
ತಡಿ, ಹಂಗೆ ನೋಡೋಣ. ಹಿಂಗೆ ಇದ್ದಾಳ ನೋಡಿ, ಕಮೆಂಟ್ ಮಾಡಿ.
ತೋರಿಸ್ತೀನಲ್ಲ ಫಸ್ಟ್ ನೀನ್ ಹೆಂಗ್ ಬರುತ್ತೆ.
ಇಬ್ರದ್ದು ಫೋಟೋ ತೆಗ್ದೆ ಮುಗ್ದಿಲ್ಲ. ನಮ್ಮ ಶೇರಿ ತೋರಿಸ್ತೀನಿ.
ಓ ಏ ರಿಫ್ಲೆಕ್ಷನ್ ನೋಡಿ,
ಎಷ್ಟು ತೆಗೆದ್ರು ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ.
ಇಲ್ಲಿ ನೋಡಿ ರಿಫ್ಲೆಕ್ಷನ್ ನೋಡಿ, ಇದು ನೋಡ್ರಿ ಅಂತ ನೋಡ್ಲಿ. ಹಿಂಗ್ ಪೋಸ್ಟ್ ಮಾಡೋ ಇಲ್ಲಿ ಯಾವ್ದು ಒಂದ್ಸಲ ಹೆಂಗ್ ಗೊತ್ತಾಗುತ್ತೆ
ಅವಲ್ವಾ?
ನೋಡಿ.
ನನ್ ಚೇರ್ ಸಿಕ್ಕಿದ್ರೆ ಕೊಡು ಸಾಕು.
ಚೆನ್ನಾಗಿ ಬಂದಿದೆ.
ಇದು ಆಕ್ಚುಲಿ ಒರಿಜಿನಲ್. ಈ ಇನ್ಸಲ್ ಆಗ್ತಾ ಗೊತ್ತಾ, ಹಿಂಗ್ ಹಾಕ್ಬಿಟ್ಟು ರೊಟೇಟ್ ಹಂಗೆ.
ಹಾ, ಇವಳಿಗೆ ಎಷ್ಟು ತೆಗೆದ್ರು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ. ಏ ಬಂದ್ ಏನೋ ಪಾನಿಪುರಿ ಚೆನ್ನಾಗಿರುತ್ತೆ ಇಲ್ಲಿ ಅಂತ ಹೇಳಿ ನೋಡೋಣ ಹೆಂಗಿದೆ, ಟೇಸ್ಟ್ ಮಾಡೋಣ. ಇವ್ರಿಬ್ರದ್ದು ಇನ್ನ ಮುಗ್ದೇ ಇಲ್ಲ. ಇವ್ರ ಜೊತೆ ತಿನ್ನಕ್ ಬಂದ್ಬಿಟ್ರೆ ನೋಡಿ ವೆಯ್ಟ್ ಮಾಡ್ತಾ ಇದೆ. ಬಂದ್ರು, ಫೈನಲಿ ಬಂದ್ರು.
ಬಂದೆ.
ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತಾ?
ಹಾ ಸಾಕು, ಎರಡು ಬಂದ್ರೆ ಸಾಕು, ಚೆನ್ನಾಗಿ, ಜಾಸ್ತಿ ಬೇಡ,
ಇನ್ನೂ ತೆಗ್ದಿದ್ದಾನೆ ಪಾಪ, ಎರಡು ಬಂದ್ರೆ ಸಾಕು.
ಇರ್ಲಿ ಪರವಾಗಿಲ್ಲ.
ಸುಮ್ಮನೆ ಕೈಯಲ್ಲಿ ಎತ್ಕೊಂಡು ತಿನ್ನೋದು ಬೆಸ್ಟು ತಾನೆ. ಕಟ್ ಮಾಡ್ಬೇಕಂತೆ, ತಿನ್ಬೇಕಂತೆ.
ಹೌದು,
ಟಚ್
ಹೆಂಗ್ ಗೊತ್ತಾ, ಟೇಬಲ್ ಮ್ಯಾನರ್ಸು ಟೇಬಲ್ ಇರೋ ಮ್ಯಾನರ್ಸ್ ಹಂಗೆ ಮಾಡೋದು.
ಹಾ
This table manners. ಇದೆಲ್ಲ ಯಾವ ಮ್ಯಾನರ್ಸು ಅಂದ್ಬಿಟ್ಟು ಹಿಂಗೆ ತಿನ್ನ ಅದನ್ನ ಮಾಡು, ಚೆನ್ನಾಗಿರುತ್ತೆ, ಎರಡು ಚೆನ್ನಾಗಿರುತ್ತೆ.
ಒಂದು ರೀಲ್ಗೆ ಐಡಿಯಾ ಕೊಡ್ತಾ ಇದ್ದಾನೆ. ಇದು ಟೇಬಲ್ ಮ್ಯಾನರ್ಸ್ ಅಂತೆ, ಹಿಂಗ್ ಕಟ್ ಮಾಡ್ಕೊಂಡು
ನಂಗೆ ಬೇಡ.
ಏ ಹಂಗೆ ತಿನ್ನೋ ಚಿಕ್ಕ ಚಿಕ್ಕ ಪೀಸ್ ತಗೊಳಮ್ಮ.
ಅವಳು ಅವಳು ಕಟ್ ಮಾಡ್ ಆರ್ಡರ್ ಕಿಯಾ ಹೇ ತಗೊಂಬನ್ನಿ ಅಂತೆ.
ಮತ್ತೆ ನಾನು ಯಾಕೆ ಹಿಂದಿಲಿ ಮಾತಾಡಲಿ?
ಹ್ಮ್ ಫಸ್ಟ್ ಟೈಮ್ ನಾವು ಇವತ್ತು ಸೂಶಿ ಟ್ರೈ ಮಾಡ್ತಾ ಇದೀವಿ, ನಾನು ಮತ್ತೆ ರಂಜು. ಇವ್ರು ಸರ್ಗಳು ಮಾಡಿದ್ದಾರೆ. Ranju, are you ready? Ready ಇಲ್ವಾ? ಯಾಕೆ?
ಎಂತ ಅದೆಲ್ಲ ನಂಗೆ ಬೇಡ ಮರೆ.
ಏ
ಹೆಂಗಿದೆ?
ಎಮ್ಮಿ ಎಮ್ಮಿ ಗಾಯ್ಸ್
ಇವಾಗ ಏ ಇಷ್ಟು ದೊಡ್ಡದಾ? ಈಗ ನಾನು ಟ್ರೈ ಮಾಡ್ತಾ ಇದ್ದೀನಿ.
ತಗೋ. ಏ ತಗೊಳ್ಳಿ ಹೆಂಗೆ ಹೇಗಿದೆ? ಎಮ್ಮಿ ಎಮ್ಮಿ ಅಲ್ಲ ಅದು. ರೈಸ್ಗೆ ಇದಾಕಿತ್ತಲ್ಲ ಬಟರು, ಒಂಥರ ಫೀಲ್ ಬರ್ತದೆ, ಇದು ಫ್ಲೇವರ್ ಬರ್ತದೆ ಆಮೇಲೆ.
ಚೆನ್ನಾಗಿದೆ ಅಲ್ಲ? ಓಕೆ.
ಅದು ನಮ್ಗೆ ಅದು ಅಭ್ಯಾಸ ಇಲ್ಲ, because ಖಾರ ಆಗಿರಲಿಲ್ಲ. ಆ ಫ್ಲೇವರ್ ಇರುತ್ತೆ ಗೊತ್ತಾ, ಅದು ಆಮೇಲೆ ಫೀಲ್ ಆಗುತ್ತೆ. ಈಗ ನೋಡಿ ಫೀಲ್ ಆಗುತ್ತೆ ನೋಡಿ, ಈಗ ಒಂಥರ ಫೀಲ್ ಆಗಿ ಚೆನ್ನಾಗಿರುತ್ತೆ. ರುಚಿ
ಇದ್ರಲ್ಲಿ ಚಿಕನ್ ಎಲ್ಲ ಬರಲ್ವಾ?
ಬರುತ್ತೆ, ಬಟ್ ಇದು ವೆಜ್ ಅಲ್ಲ ಬರುತ್ತೆ. ಇದು ಆ್ಯಕ್ಚುಲಿ ಇದು ನಾನ್ ವೆಜ್ ಆ್ಯಕ್ಚುಲಿ.
ಇದು ಮೊಸರನ್ನ ಕಲ್ಸ್ಬಿಟ್ಟು ಅದಕ್ಕೆ
ನಮ್ಮ ಬಟರ್ದು ರೈಸ್ ಮಾಡಿ, ರೈಸ್ ಈ ಥರ ಮಾಡಿ, ಅದಕ್ಕೆ ಅವಕಾಡೋ ಮಿಕ್ಸ್ ಮಾಡಿ ಮೇಲ್ಗಡೆ ಬಟರ್ ಹಾಕಿರುತ್ತೆ.
ಯಪ್ಪ ಚೆನ್ನಾಗಿದೆ ರಂಜು, ಚೆನ್ನಾಗಿದೆ. ಈಗ ಇದಕ್ಕೆ ಮತ್ತೆ ನಾನು ಒಂದು ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ, ಅದನ್ನ ಮಿಕ್ಸ್
ಅದೇ ಮಾಡ್ಬಿಡ. ಇದ್ರಲ್ಲಿ ಎಲ್ಲಿ ಹುಡುಕ್ಲಿ ನಾನು ಅದನ್ನ?
ಅದು ಎಳ್ಳು.
ಮಾಡ್ಕೊ. ಅದಲ್ಲ ಕಣೋ, ಅದು
ಹಾಂ, ಅದು ಬೇಕಾದ್ರೆ ಹಾಕೋದು, ಅದಕ್ಕೆ ತಿನ್ಬೋದಲ್ಲ.
ಅದೇನು ಅಂತ ಗೊತ್ತಿಲ್ಲ.
ಅದ್ರ ಮೇಲೆ ಹಾಕೋ ಇಲ್ಲ ಅಂದರೆ ಆ ಸಾಸ್ ಅದು. What you have ಒಂದು ಪನ್ನೀರ್
पनीर में आपको कौन सा चाहिए? पनीर टिक्का।
पनीर टिक्का में हम बाद में पनीर टिक्का है और और एक
ನಾನು ತಿಂದೆ, ಇದು ನಿಂದೆ ಉಳ್ದಿರೋದು. ಇದು ಹಾಕೊಂಬೇಡ, ಚೂರು ಚೆನ್ನಾಗಿಲ್ಲ ಅದು.
ಕಷ್ಟ ಇದೆಯಾ?
ಅಪ್ಪ ಒಂಥರ ಆಯಿತು ನನಗೆ.
ಅದು ಚಿಕನ್ ಚೆನ್ನಾಗಿರುತ್ತೆ ಸಾಹೇಬೆ.
ಡೆಕೋರೇಟ್ ಮಾತ್ರ ಚಂದ ಮಾಡಿ ಕೊಟ್ಟಿದ್ದಾರೆ ಅಲ್ಲ. ಇದು ಖಾಲಿ ಆಯಿತು, ಬಟ್ ಇದು ಏನೇನೋ ಮಾಡಿ, ಅಯ್ಯೋ ಕಾಣಿಸ್ತಿದ್ಯಾ
ಹೆಣ್ಮಕ್ಳಿಗೆ ಮಾಡಿ, ಹೆಣ್ಮಕ್ಳು
ಏನೋ ಈ ಥರ ಏನೇನೋ ಮಾಡಿ ಕೊಟ್ಟಿದ್ದಾರೆ. ಟೇಸ್ಟ್ ಮಾತ್ರ ಆ ಥರ ಇದೆ.
ಚೆನ್ನಾಗಿಲ್ಲ
ಇಲ್ಲ ಚೆನ್ನಾಗಿದೆ, ಬಟ್ ಅದು ಅಷ್ಟೊಂದು ಅಂದರೆ ಏನು ಗೊತ್ತಾಗ್ತಿಲ್ಲ ಅದು.
ಇದೆಲ್ಲ. ಥೈಲ್ಯಾಂಡ್ ಥೈಲ್ಯಾಂಡ್
ಅದು ಏನು ಹೆಂಗಿದೆ ಅಂತ ಹೇಳಕ್ಕೇನೆ ಗೊತ್ತಾಗ್ತಾ ಇಲ್ಲ.
ಡಿಸ್ಟೆನ್ಸ್ ಆಗಿದೆ.
ಇವರು ಹುಷಾರಾಗ್ಬಿಟ್ಟು ತಿನ್ಲೇ ಇಲ್ಲ ಮೇಡಮ್, ಯಾಕೋ ಸ್ಯಾಡ್ ಮೂಡಲ್ಲಿ ಇದ್ದಾರೆ. ಏನಾಯ್ತು?
ಯಾರು ಬೇಕಾಯ್ತಮ್ಮ?
ಸುಶಿನ ಸ್ಪೂನಲ್ಲಿ ತಿಂದ್ವಿ. ಅವ್ರ ಪಾಪ ಇಲ್ಲಿ ಕೊಟ್ಟಿದ್ರು ಕಡ್ಡಿನ ಅಂತೂ ಏನೋ ಸ್ಟಿಕ್ನ, ನಾವು ಸ್ಪೂನಲ್ಲಿ ತಿಂದ್ವಿ. ದಡ್ ನನ್ನ ಮಕ್ಳು ಏನ್ ಮಾಡೋದು ಹೇಳಿ? ಇದು ಇದು ಸುಮ್ಮನೆ ಟ್ರೈ ಮಾಡೋಣ.
ನಿಮಿಷ ಹಂಗೆ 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 ನಿಮಿಷ ಇಲ್ಲಿ ನೋಡಂಗೆ.
ಫೋಟೋ ತೆಗಿತಿದ್ದಾನೆ ಆಮೇಲೆ. ಈ ಟಿಕ್ಕನ ಇದ್ರಲ್ಲಿ ತಿನ್ಬೇಕು. ಅಲ್ಲಿದೆ ತಗೋ ರಂಚು, ಸ್ಟಾಪ್. ಇದ್ರಲ್ಲಿ ತಿನ್ಬೇಕು.
ಹೋಗಿ.
ಅದು ಹೆಂಗೆ ಇಟ್ಕೊಳ್ತಾರೆ, ಹೆಂಗೆ ಹೆಂಗೆ ಇದು ಹೆಂಗೆ ಇಟ್ಕೋತಾರೆ
ಈ ಹುಡುಗಿ ಒಂದು ಮಾತು ಕೇಳಲ್ಲ ಗೈಸ್. ಅದ್ ಮುರಿ ಫಸ್ಟ್ ಲೋಪರ್.
ಕೇಳ ಕೇಳಲ್ಲ. ಹೆಂಗೆ ಇಟ್ಕೋದು?
ಮುರ್ದ್ಬಿಡು, ಮುರ್ದು ಮಾಡಿ ಇಟ್ಕೋತಾರ ಅವರು.
ಏ ಇಲ್ಲ,
ಇಲ್ವಾ? ಮುರಿಯಂಗಿಲ್ಲ ಕಣೋ, ನಂಗೂ ಗೊತ್ತಿಲ್ಲ. ಹಾ,
ದೇವ್ರ ಕೈ ಕೊಟ್ಟಿಲ್ವಾ? ತಿನ್ನಿ, ಅದ್ರ ನಾಟಕ ಮಾಡೋದ್ ನೋಡು.
ಹೆಂಗೆ ಇಟ್ಕೊಳ್ಳೋದು?
ಸುಮ್ಮನೆ ಟ್ರೈ ಮಾಡೋಣ,
ಏ ಮರ್ತೋಗಿದೆ ನನಗೆ. ನಾನು ಒಂದ್ಸಲ ಮಾಡಿದ್ದೆ, ಹೆಂಗೆ ಬರ್ತದೆ ಸೊ
ಇರ್ಲಿ ಬಿಡು, ಹಂಗೆ ತಿನ್ನೋಣ ಬಾ, ಚುಚ್ಕೊಂಡ್ ತಿನ್ನೋಣ.
ಬರ್ತಾರ, ಮರ್ತೋಗಿದ್ದೀನಿ. ಮುಂಚೆ ಮಾಡಿದ್ರೆ ಮಾಡಿದ್ದೆ.
ನೀನು ಮರ್ತೋಗಿದ್ದಾನೆ, ಸೊ ನಾನಿವಾಗ ನಂಗೆ ಗೊತ್ತಲ್ವಾ, ಸೊ ನಾನು ಟ್ರೈ ಮಾಡ್ತೀನಿ.
ಹೆಂಗೆ ತಿಂತಿ ಅಂತಂದ್ರೆ
ಹೆಂಗೆ ಗೊತ್ತಾ ಟ್ರೈ ಮಾಡೋದು?
ಸಣ್ಣಾಗಿದೆ ಅದೇ.
ಹಿಂಗೆ. ಯಾರ ಸಬಸನೂ ಬೇಡ, ಯಾರು ಹೆಂಗಾದ್ರೂ ತಿನ್ಕೊಳ್ಳಿ, ನಾನು ಹಿಂಗೆ ತಿನ್ನೋದು ಅಂತ ಅಕ್ಕ ಬಿಟ್ಟಿದ್ದಾರೆ.
ಅಂತ ಹೇಳ್ ಪ್ರೇಮ್ ನೀನು. ನೆನಪೇ ಸಾಕು.
ನೀವೇ ತಾನೇ ಕಾಸು ಕೊಟ್ಟಿದ್ದಕ್ಕೆ.
ಚೆನ್ನಾಗಿದೆ.
ಪಮ್ಮಿ, ನೆನ್ನೆ ಫೋನ್ ಮಾಡ್ದಾಗ ಹೇಳಿದ್ದೆಲ್ಲ ಕೇಕ್ ತಗೋಬಾ ಅಂತ, ನೋಡು ಕೇಕ್ ತಂದಿದ್ವಿ.
ನಾನೇನು ಹೇಳಿಲ್ಲ, ಸುಳ್ಳು ಹೇಳ್ತಾ.
ಪ್ರೇಮ್ ಹೇಳಿಲ್ವಾ ಅವಳು?
ಅಲ್ಲ, ಐನೂರು ರೂಪಾಯಿ ಕಳ್ಸಲ್ಲ ನನಗೆ, ಗೂಗಲ್ ಪೇ ಮಾಡ್ತಾರಲ್ಲ ನೋಡಿ, ಇದಕ್ಕೆ ಕೇಕ್ ಸಾಕಾ?
ನನಗೆ ಕೇಕ್ ಬೇಕೇ ಬೇಕು, ನಾನು ವಿಡಿಯೋ ಮಾಡ್ಬೇಕು, ಸರ್ಪ್ರೈಸ್ ಅಂತ ನಾನು ಹೇಳ್ಬೇಕು.
ನಾನು ವಿಡಿಯೋ ಮಾಡಬೇಕು, ನಾನು ವಿಡಿಯೋ ಮಾಡಬೇಕು, ಕೇಕ್ ತಗೊಂಬಂದು ಸರ್ಪ್ರೈಸ್ ಥರ ಹೇಳಿ ಅಂತ ಹೇಳ್ದಲ್ಲ. ವಿಡಿಯೋ ಮಾಡ್ತಾ ಇದೆಯಾ? ಸಾರಿ ಸಾರಿ, okay okay, surprise so Pammi cake.
ಅಯ್ಯೋ ಸಾರಿ, ಗೊತ್ತಾಗ್ಲಿಲ್ಲ. ಸರಿ ಸರಿ ಸರಿ, Cut ಮಾಡು ಕಟ್ ಮಾಡು, ವಿಡಿಯೋ ಕಟ್ ಮಾಡು. ಸರ್ಪ್ರೈಸ್ ಪಮ್ಮಿ.
ಇದನ್ನೆಲ್ಲ ನೀವು ನಂಬ್ತೀರಾ?
ನಂಬಲ್ಲ.
ಈ ನನ್ನ ಮಕ್ಕಳು ಇಬ್ರು. Anyway, thank you so much guys for this beautiful cake. Wow.
ಅಯ್ಯೋ ಅಯ್ಯೋ,
Waiter ಬಂದು who is Pammi ಅಂತ ಕೇಳಿದ್ದು.
ಹಾ, who is ಬಂದ್ಬಿಟ್ಟು who is Pammi ಅಂತಂದ. ನನಗೆ
ಡುಮ್ಮಿ ಅಲ್ಲ ಪಮ್ಮಿ.
ಪಮ್ಮಿ ಆಯ್ತಾ, who is Pammi ಅಂತ ಕೇಳ್ತಾ ಇದ್ದಾರೆ. ನಾನು ಏನ್ ಏನು ಕೇಳ್ತವ್ರೆ, ನಾನು ನಾನೇನು ಯಾವಾಗ ಕೊಟ್ಟಿದ್ದೀನಿ, ಏನೇನೋ ನೆನ್ಪು ಬಂತು ನನಗೆ.
ನಾನಷ್ಟು ಫೇಮಸ್ ಆಗ್ಬಿಟ್ಟಿದ್ದೀನ ಅಂತ ನೆನಪಾಯ್ತ.
ಇಲ್ಲ, ಅವ್ರಿಗೆ ಪಮ್ಮಿ ಅಂತ ಗೊತ್ತಿರಲ್ಲ. ನೋಡಿದ್ರೆ ನನ್ನ ಬರ್ಡೇ.
ಅಲ್ಲ, ಅವ್ರಿಗೆ ಗೊತ್ತಿಲ್ಲ ಕೊಡಲ್ಲ ಪಾಪ.
ಈಗ ಕೇಕ್ ಕಟ್ ಮಾಡಿ ತಿಂದ್ವಿ.
ಹಾಕ್ಬಿಡು ಅವ್ರಿಗೆ.
ಇವಳಿಗೆ ತಿನ್ನೋದೇ ಇಂಪಾರ್ಟೆಂಟ್ ಅಂತೆ. ಒಂಚೂರು ವಿಡಿಯೋ ಮಾಡ,
ಹೌದು, ಮತ್ತೆ ನೆಮ್ಮದಿಯಾಗಿ ತಿನ್ಬೇಕು. ಬರೀ ವಿಡಿಯೋ ಮಾಡ್ಕೊಂತಿದ್ರೆ ಯಾವಾಗ್ಲೂ.
ನಮ್ದು ಅದೇ ಅಲ್ವಾ ಜೀವನ ನಡೆಸ್ತಾ ಇರೋದು ಇವಾಗ. ಸಪೋರ್ಟ್ ಮಾಡಲ್ಲ ಅಂತಾಳೆ ಗೈಸ್ ಇವಳು. ಇವಳಿಗೆ ಸ್ವಲ್ಪ ಬ್ಯಾಡ್ ಕಮೆಂಟ್ ಹಾಕಿ,
ಹಾಕ್ಬಿಡ್ಲಿ ನೋಡೋಣ. ಹಾ,
ಏನಂತ
ಸ್ವಲ್ಪ ಬ್ಯಾಡ್ ಕಮೆಂಟ್ ಹಾಕಿ ಅಂದೆ. ಅಯ್ಯೋ ನಿನ್ ಕಾಣ ಪ್ರೇಮ್, ನೀನ್ ಕಾಣಿಸ್,
ಆ ಬ್ಯಾಡ್ ಕಮೆಂಟ್ ಕೂಡ ನಿನ್ ವಿಡಿಯೋಗಿರುತ್ತೆ, ನಂಗಲ್ಲ.
ನಾನು ಹೇಳಿದ್ ನಿಂಗೆ ಅಷ್ಟೇ.
ಸರಿ,
ಈಗ ಆಯ್ತು, ಈಗ ಸ್ವಲ್ಪ ಪಿಜ್ಜಾ ತಿನ್ಬಿಟ್ಟು ಅಷ್ಟೇ, ತಿನ್ನೋದಷ್ಟೇ. ನೋಡಿ ಅವ್ರು ನಮಗೆ ಡೆಕೋರೇಟ್ ಮಾಡಿಕೊಡ್ತಾರಲ್ವಾ, ಸೊ ನಾನು ರಿಟರ್ನ್ ಮಾಡಿದ್ದೀನಿ.
ಒಳ್ಳೆ ಮಂಡಲ ಥರ ಮಾಡಿದ್ಯಾ, ಒಳ್ಳೆ ಮಂಡಲ ಮಂತ್ರ ಕೊಡ್ತಾರ.
ಹೆಂಗಿದೆ?
ಮಸ್ತಾಗಿದೆ.
ಅಲ್ಲೋಡೆ ರಿಂಗ್ಟೋನ್ ನೋಡಮ್ಮ, ರಾಮಾಚಾರಿ.
ಓ ರಿಂಗ್ ಟೋನ್. ಹಿಂದೆ ಮುಗೀತು, ಹೋಗ್ತಾ ಇದ್ದೀನಿ. ಹೋಗ್ತಾ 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 ಅಲ್ಲಿ ನೋಡಿ ಯಾವುದೋ ಪಾಂಡ ಹೋಗ್ತಾ ಇದೆ. ಅಲ್ಲ ಪಾಂಡ. ಫೋಟೋ ಫೋಟೋ ಅಷ್ಟು ಇನ್ನೂರು ಫೋಟೋ ತೆಗೆಸ್ಕೊಂಡಿದ್ದಾಳೆ, ಮತ್ತೆ ಫೋಟೋ ಅಂತೆ. ಪಾಪ ಈ ಮನುಷ್ಯ ಅಂತ ಸುಸ್ತಾಗೋದ.
ಎಲ್ಲ ಪ್ರೇಮ್ ಹಂಗೆಲ್ಲ ಬೇಜಾರ್ ಮಾಡ್ಕೊಳಲ್ಲ ಅಲ್ಲ.
ಅವನ್ ಬೇಜಾರು ಮಾಡ್ಕೊಳ್ಳಲ್ಲ ಪಾಪ, ಒಳ್ಳೆ ಹುಡುಗ, ದೇವ್ರಂತ ಮನುಷ್ಯ. ಪ್ರೇಮ್ ಸೈಡ್ ಬಿಡು, ಪ್ರೇಮ್ ಸೈಡ್.
Sorry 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 sorry
ಪಾಪ ಶಿಯಸ್ಸು ಪಾಪ ನೋಡುವ ಎಷ್ಟು ಒಳ್ಳೆಯವರು ಅವರು. ಒಂದು ಸೈಡ್ ಬಿಡ್ಲಿಲ್ಲ ಅವನು ಅವ್ರಿಗೆ. ಈಗ ಟಾಟಾ ಬಾಬಾ ಹೇಳಿ ಹೊರಡೋಣ. ಟಾಟಾ ಬಾಬಾಯ್.
ಬಾಯ್ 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 ಪಮ್ಮಿ ಅವರೇ, thanks.
bye Pammi ಅವರೇ, ನಿಮ್
ಬಾಯ್.
ಆಕ್ಚುಲಿ ಇವಳು ನನ್ನ ಜೊತೆಗೇನೆ ಬರ್ತಾ ಇದ್ದಾಳೆ, ಬಟ್ ಡವ್ ಮಾಡ್ತಾ.
ಸೆಲೆ ಸೆಲೆಬ್ರಿಟಿಯವರು ನಮಗೆ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
ಇವತ್ತು ಇವತ್ತು ಅಪಾಯಿಂಟ್ಮೆಂಟ್ ಸಿಕ್ಕಿದೆ ನಮ್ಗೆ, thank you.
ಹಾ, ನೀವು ನೀವು ನಮ್ಮ ಅಪಾಯಿಂಟ್ಮೆಂಟ್ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳು. ದೇವ್ರು ನಿಮ್ಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ, ಒಳ್ಳೇದಾಗ್ಲಿ, ಜೀವನ ಸುಖಕರವಾಗಿರ್ಲಿ, ಆಯ್ತಾ? ಇನ್ ಮಿಕ್ಕಿದ್ದು ಇಲ್ಲಿ ಹೇಳಕ್ಕಾಗಲ್ಲ, ನೀವು ವಿಡಿಯೋ ಸ್ಟಾಪ್ ಮಾಡಿ ಹೇಳ್ತೀನಿ.
ಆಮೇಲೆ ಆಮೇಲೆ ಏ ಇದೇ ಇರ್ಲಿದಲ್ಲ, ಸತ್ಯ ಹೇಳ್ಬೇಕು ಇವಾಗ, ಸಾಕು ನಾಟಕ ಮಾಡಿದ ಇಷ್ಟೊತ್ತು, ಇವಾಗ ಇವಾಗ ಸತ್ಯ ಹೇಳು.
ಯಪ್ಪ,
ಬರಕೊಳ್ಳಿ ಇವೆಲ್ಲ ಅಜ್ಜಿ ಬಂದ್ಬಿಡ್ದು ಅರ್ಧಾಗ ಇಷ್ಟು ಲೇಟ್ ಅಲಾಡ್ಸ್ಕೊಂಡ್ ಬಂದ್ಬಿಟ್ಟಳು. ಇವಾಗ ಬಿಲ್ಡಪ್ ಕೊಟ್ಟಳ, ಚೆನ್ನಾಗಳು ಚೆನ್ನಾಗಂತ ವಿಡಿಯೋ ಮಾಡಕ್ಕಂತೆ. ಎಷ್ಟು ಗಂಟೆಗಳು ಬಂದಿತ್ತು, ಎಷ್ಟು ಗಂಟೆಗೆ ಇಳಿತಳು, ದೊಡ್ಡ ಸೋಂಬೇರಿ. ಹನ್ನೆರಡು ಗಂಟೆ ಬಂದಿದ್ದು ಎರಡು ಗಂಟೆ ಬರ್ತಾಳೆ.
ನಾನು ಫೋಟೋ ಶೂಟ್ ಮುಗಿಸ್ಕೊಂಡು ಬಂದಿರೋದು, ನೀವೇನು ಎದ್ಬಿಟ್ಟು ಹಂಗೆ ಬಂದಿದ್ದೀರಾ?
ಹಂಗೆ ಬಂದಿಲ್ಲ, ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ ನಾನು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದನ್ನ ಮರಿಬೇಡಿ. ಅಷ್ಟೇ, ಬಾಯ್.